Friends ನೋಡ್ರಿ, ಇವಾಗ ನಮ್ಮ ಯಕ್ಷಿ ಎದ್ದಾನ
8:30 9 ಗಂಟೆಗೆ ಹೋಗ್ನಂತ. ನಂಗೂ ಬೇಸರ ಆಗ್ತದೆ.
ನೋಡ್ರಿ.
ಹಾಂ,
ಹೆಂಗೆ ಕುಂತ ಹೆಂಗೆ ಕುಂತ ನೋಡ್ರಿ ನಮ್ಮ ಯಕ್ಷಿ.
ಏನು ಬೇಡ.
ಎದ್ದಿ ಅವ್ರ ದೊಡ್ಡಪ್ಪನ ಹತ್ರ ಇದ್ದ, ದೊಡ್ಡಪ್ಪನ ಹತ್ರ ಇದ್ದಿ ನನ್ನ ಎತ್ಕೊಂತಿ ಬಂದಿದ್ದಕ್ಕೆ ಬಂದ. ಐಬ್ರೋ ಯಾಕಂಗ, ಐಬ್ರೋ ಯಾಕಂಗ ನೆಟ್ಟಾಗ ಮಾಡು, ನೆಟ್ಟ. ಹಾಯ್ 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 ಫ್ರೆಂಡ್ಸ್ ನೋಡಪ್ಪ, ಹಾಯ್. ಇವಾಗ ನಗು, ಹಾಯ್ ಹಾಯ್ ಮಾಡೋ ಯಕ್ಷಿ, ಹಾಯ್. ಅವ ಎತ್ತರ್ವ ಕೆಳಗೋಗ್ಯಾನ, ಮತ್ತ ಎಸ್ ಸದ ಕರ್ಕೊಂಬಂದನು ಕೆಳಗೋಗ್ಯಾನ. ಇಲ್ಲಿ ನೋಡ್ರಿ.
ನೋಡ್ರಿ ಫ್ರೆಂಡ್ಸು, ನಮ್ಮ ನಮಿತಾ ಅವ್ರ ಅಂಟಿ ಮನ್ಯಾಗ ಹಿಟ್ಟು ನಾ ಆ ಕಡೆಗೆ ಹೋಗು. ಹಾಂ ನೋಡ್ರಿ, ಹಿಟ್ಟು ನಾದಾಕತ್ತ. ನಮ್ಮ ತಂಗಿ ಪಲ್ಯ ಮಾಡ್ತಾ ಅಂತ ಇದಿಟ್ಟು ಇದನ್ನು ಸೊಪ್ಪು ಸೋಸ್ಕೊಡಕತ್ತೀನಿ. ಇನ್ನೊಂದು ಸ್ವಲ್ಪ ಐತಿ, ಸೊಪ್ಪು ಸೋಸ್ಕೊಟ್ನಿ ಅಂದ್ರೆ ಈ ಮೆಂತ್ಯ ಸೊಪ್ಪು ಹಾಕಿ ಆಲೂಗಡ್ಡೆ ಪಲ್ಯ, ಆಲೂಗಡ್ಡೆ ಮತ್ತು ಮೆಂತ್ಯ ಸೊಪ್ಪು ಹಾಕಿ ಪಲ್ಯ ಮಾಡ್ತಾ ಅಂತ ಮಾಡಲಿ.
ಮಂತ್ಯ ಮಂತ್ಯ ಮಂತ್ಯ.
ಹೋಗಕತ್ತಿದ್ವಿ ನಾವು, ಮತ್ತು ಇರ್ರಿ ನನಗೂ ಬೇಸ್ರ ಆಕತಿ ಅಂದ್ಲು, ಅದಕ್ಕೆ ಉಳ್ಕೊಂಡ್ವಿ. ಅಲ್ಲೇ ನಮ್ಮ ಮನ್ಯಾಗ ಟೊಮೆಟೊ ಸಾರಿತ್ತು, ನಿನ್ನಿದು ಹಗ ಐತಿ.
ಏನ್ ಡೈಲಿ ಐತೆ ಐತಿ ನಿಮ್ಮ ಮನೆ ನಮ್ಮ ಮನೆ, ಹೌದಲ್ಲ?
ಈಗ ಆಕಿ ಸೊಪ್ಪು ಸೋಸ್ಕೊಟ್ಟು ಮುಂದಿಂದು ಅಡ್ಗೆ ಮಾಡ್ಬೇಕು. ನೋಡ್ರಿ, ಇದು ಮೆಂತ್ಯ ಸೊಪ್ಪು ಒಂದು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಾಳ. ಇಲ್ಲಿ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಆಲೂಗಡ್ಡೆ ನಾಲ್ಕು ತೊಗೊಂಡಾಳ, ಹೆಚ್ಕೊತಾಳೆ ಈಗ. ಅವನ್ನ ಹೆಚ್ಚು ಕೊಡ್ತೀನಿ ಅಂದೆ, ನಾನೇ ಹೆಚ್ಚ್ತೀನಿ ಬಿಡು.
ಎಲ್ಲರಿಗೆ ಆಗುತ್ತಿಲ್ಲ ಅಕ್ಕ?
ಹ್ಞೂ, ಆಗತ್ತೆ ಬಿಡು ಸ್ವಲ್ಪ ಸ್ವಲ್ಪ.
ಹೌದಲ್ಲ?
ಹಿಟ್ಟು ನಮಿತ ನಾದಿ ಕೊಟ್ಟಿದ್ಲು, ಇಲ್ಲಿ ಇಟ್ಟಿವಿ.
ಹ್ಮ್.
ಚಲೋ ನಾತ್ತಾಳ ಬಿಡು ಅಂದ್ಲು ನಮ್ಮ ತಂಗಿ.
ಚಲೋನಾತ.
ಹೆಲ್ಪ್ ಆಕೈತಿ ಬಿಡು ಅಂದ್ಲು.
ಹೆಲ್ಪ್ ಅಕ್ಕ. ಆಕಿಗೂ ಹೆಲ್ಪ್ ಆಗುತ್ತೆ ಮುಂದೆ.
ಮುಂದಕ್ಕೆ ಹಾಂ ಹಾಂ ಅದೇ ಕಷ್ಟ ಅನ್ಸಲ್ಲ.
ಈಗಿನಿಂತ್ರ ಎಲ್ಲ ಕಲ್ಕೊಂಡ್ಲಂದ್ರ ಎದಿ ಮೇಲೆ ಅನ್ಸಲ್ಲ ನಾಳೆ. ಹಾ.
ಹಾಂ ನೋಡ್ರಿ ಫ್ರೆಂಡ್ಸ್, ಎಷ್ಟು ಚಲೋನ ಅದ ನೋಡ್ರಿ. ಹೌದಾ, ಚಲೋನ ಅದ ಮೆತ್ತಗೆ.
ಮಸ್ತ್ ಇನ್ನೂ ನೆನೀತೈತಿ.
ಹ್ಞೂ ಹ್ಞೂ ಹಿಟ್ಟು ಚಲೋನ ಅದ್ ಕೊಡ್ತಾ. ಇದನ್ನ ಅಲ್ಲೇ ಇಡ್ಲೇನೋ ಹಿಂದೆ.
ಅಲ್ಲೇ.
ಹ್ಞೂ ಈರುಳ್ಳಿ ಬೆಳ್ಳುಳ್ಳಿ ಹಾಕಿ ಒಗ್ಗರಣೆ ಕೊಟ್ಟು ಅದನ್ನು ಆಲೂಗಡ್ಡೆ ಎಣ್ಣೆಗ.
ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಎಣ್ಣೆ ಸೊಪ್ಪಲ್ಲೇ ಬೈಕೊಂತೈತಿ ಅದು.
ಹಾಂ
ಸೊಪ್ಪು ನೀರಲ್ಲಿ, ಎಣ್ಣೆಯಲ್ಲಿ.
ಹಾಂ ಅಷ್ಟೇ.
ಹಾಂ.
ಹ್ಞೂ ಒಂದ್ಸಲ ಮಾಡಿದ್ವಿ, ತೋರಿಸೀವಿ recipe ನ ಆಲ್ರೆಡಿ.
ಹಾಂ, ಕೆಳಗೆ ಮನೆಯಾಗಿದ್ದಾಗ ಮಾಡೀನಿ.
ಹಾಂ ಮಾಡೀನಿ. ಆ ಹಳೆ ವಿಡಿಯೋ ಅದು, ಭಾಳ ಹಳೆ ವಿಡಿಯೋ.
ಕೆಳಗೆ. ಹಾಂ.
ನಾನು ಮಾಡಿದ್ದೆ, ನೀ ಮಾಡಿದ್ದು ನೋಡಿ ಒಂದ್ಸಲ, ನೀನು ನೋಡಿ ನಾನು ಮಾಡಿದ್ದೆ ಚೆನ್ನಾಗಿ.
ಹಾಂ, ಮಾಡಿದ್ದೇನ.
ಇದು recipe ಅವ್ರ ಅತ್ತಿದು, ಹೌದಿಲ್ಲ?
ಹಾಂ, ಹೌದು.
North Indians recipe.
ಹಾಂ.
ಮಾಡಿ ಮಾಡಿ.
ಹ್ಞೂ.
ಚಪಾತಿ ಇಬ್ರು ಕೂಡಿ ಮಾಡೋಣ.
ಹಾಂ, ಸರಿ.
ನಿದ್ದೆ ಬಂದೈತಿ.
ನಮ್ಮಿ.
ಫ್ರೆಂಡ್ಸ್, ನೋಡ್ರಿ, ಈಗ ನಮ್ಮ ಅಂಟಿ ಆಲೂಗಡ್ಡೆ ಪಲ್ಯ ಚಪಾತಿ ಮಾಡಕ್ಕುಂತಾರ ನೋಡ್ರಿ, ಬೇಯ್ಸಕ್ಕುಂತಾರ. ಇಲ್ಲ, ನಮ್ಮ
ನಿಮ್ಮ ಪಾಪು ಕೈಯಾಗ ಪಾಪು ನಮ್ಮ ನವ್ಯ ಆಮದೆ ಏಕ್ಸಿ
ಹ್ಞೂ.
ಹಿಟ್ಟು ನಾದ್ ಕೊಟ್ಟಿದ್ನಲ್ಲ,
ಹೋಗಿ ಆಕಿಗೆ ಮುತ್ತು ಕೊಡ್ತಾನ.
ಪಾಪ.
ಹಿಟ್ಟು ನಾದ್ ಕೊಟ್ಟಿದ್ನಲ್ಲ, ಅದನ್ನು ಲಟ್ಟಿಸಕ್ಕುಂತಾರ.
ಆಕಿನ ಚಲೋ ಇದ್ದಿದ್ಲಂದ್ರೆ ಇದು ಎಷ್ಟು ಚಂದ ಇರ್ತಿತ್ತು.
ಅಯ್ಯ ಹಿಡ್ದ ಇರ್ತಿತ್ತು. ಆಕೆ ಎಲ್ಲ ಜೋಪಾನ ಮಾಡ್ತಿದ್ಲು, ಹೌದಲ್ಲ?
ಹ್ಞೂ. ಹ್ಞೂ, ಅವು ಸಣ್ಣ ಹುಡುಗ ಜೋಪಾನ ಮಾಡಂಗಾಗೈತೆ ಆಕಿಗೆ.
ಇದು ನಮ್ಮಿದು ಇದು ಸಮಸ್ಯೆ ಆಯ್ತು.
ಪರವಾಗಿಲ್ಲ. ಉಬ್ಬವಲ್ಲ ನೋಡಿ, ವಿಡಿಯೋ ಮಾಡ್ಬೇಕಾದ್ರೆ ಉಬ್ಬಲ್ಲ ಅದ.
ಅಯ್ಯ, ಉಬ್ಬಿತ್ತು.
ಅದು ಒಂಚೂರು ಕಿಂಡಿ ಇತ್ತಂದ್ರೆ ಹೋಗ್ಬಿಡ್ತೈತು.
ಹಾಂ,
ಫುಲ್ ಫ್ಲ್ಯಾಟಾಗಿ ಎಲ್ಲ ಕಡೆ.
ನೋಡಲ್ಲ, ಕಲರ್ ನೋಡಲ್ಲ, ಚಪಾತಿ ಕಲರ್ ಹೆಂಗಿದಾವ ವೈಟಾಗಿ.
ಹ್ಞೂ. ಯವ್ವ, ಕದಾಂಪುರದಾಗ ಎತ್ತರ ರಪ್ಪ ಇದನ್ನ ತಂದ್ಬಿಟ್ಟಿದ್ನಲ್ಲ ಯವ್ವ, ಮೈದಾ ಹಿಟ್ಟು.
ಹೂವ ಮೈದಾ. ಹಾಂ,
ಅವನ್ ರಾತ್ರಿ ಎಲ್ಲ ಕುತ್ಕೊಂಡು ಮಾಡಿ ತಿನ್ನಕ್ಕಾಗ್ಲಿಲ್ಲ ಅವನ್ನ.
ಆಗಲಿಲ್ಲ. ಆದ್ರ ಮಳಮ ದಿನ ಯಾಕೆ ಮೊಟ್ಟೆ ತಂದು ಎಗ್ ರೋಲ್ ಮಾಡ್ಕೊಂಡು ತಿನ್ಬೋದಾಗಿತ್ತು, ಮತ್ತು ನಮ್ಗೆ ಟೈಮ ಇದ್ದಿದ್ದಿಲ್ಲಲ್ಲ.
ಹ್ಞೂ. ಇದ್ದಿದ್ದಿಲ್ಲಲ್ಲ, ಊರಿಗೆ ಬಂದ್ವಲ್ಲ.
ಹಾಂ, ಊರಿಗೆ ಬಂದ್ಬಿಟ್ವಿ ಮಳಮರ್ ದಿನ.
ಹೌದು, ಊರಿಗೆ ಬಂದ್ವಿ ಅವತ್ತು ಬೆಳಿಗ್ಗೆ. ಫ್ರೆಂಡ್ಸ್ ನೋಡ್ರಿ, ಇಲ್ಲ ನಮ್ಮ ತಂಗಿ ಒಂದು ಸ್ವಲ್ಪ ಚುಮಾರಿ ಅದಾವು, ಇಲ್ಲಿ ತೋರ್ಸು. ಸುಮಾರು ಅದಾವು, ಮಾಡಿಬಿಡು ಅಕ್ಕ ಅಂದ್ಲು. ಅದಕ್ಕೆ ಮಾಡಾಕತ್ತೀನಿ ನೋಡ್ರಿ. ಶೇಂಗಾ ಮತ್ತು ಗೋಡಂಬಿ ಹಾಕೀನಿ, ಸಾಸ್ವೆ, ಜೀರಿಗೆ, ಕರಿಬೇವು, ಬೆಳ್ಳುಳ್ಳಿ ಜಜ್ಜಿ ಹಾಕೀನಿ. ಈಗ ಇದಕ್ಕೆ ಒಂದು ಸ್ವಲ್ಪ ಉಪ್ಪು, ಖಾರ ಮತ್ತು ಇದನ್ನು ಏನಪ್ಪ ಅಂದ್ರೆ ಸಕ್ಕರೆ ಪುಡಿ ಹಾಕಿಬಿಟ್ರೆ ಸುಮಾರಿ ರೆಡಿ ಆಗ್ತಾವೆ ನೋಡ್ರಿ. ಊಟ ಮಾಡಬೇಕಾಗಿತ್ತು, ಊಟ ಮಾಡಿಂದ ಬ್ಯಾಸ್ರ ಆಕೈತೆ, ಅದಕ್ಕೆ ಮಾಡಿಬಿಟ್ರೆ ಆಯ್ತು ಅಂತ ಮಾಡಾಕತ್ತೀನಿ. ಕೆಂಪಗಾದನು ಗೋಡಂಬಿ ಹಾಕೀನಿ. ಒಣ ಕೊಬ್ಬರಿ ಬ್ಯಾಡ ಅಂದೆ, ಒಣ ಕೊಬ್ಬರಿ ಅದು ಒಂಥರ ಆಗಿತ್ತು, ಅದಕ್ಕೆ ಬ್ಯಾಡದು, ಇದು ಗೋಡಂಬಿ ಇದ್ರೆ ಕೂಡ ಹಾಕ್ತೀನಿ ಅಂದೆ. ಅವು ಒಳ್ಳೇದಲ್ಲ, ಹಾಗಾಗಿ ಎಣ್ಣೆಗೆ ಫ್ರೈ ಆಗಿರ್ತಾವೆ, ಇನ್ನೂ ಚೆನ್ನಾಗಿ ಆಕ್ಕವು ಅಂತಂದು ಹಾಕೀನಿ. ಬೆಳ್ಳುಳ್ಳಿ ಒಂಚೂರು ಕೆಂಪಗಾಗಬೇಕು. ಬೆಳ್ಳುಳ್ಳಿ ಕೆಂಪಗಾತಂದ್ರೆ ಉಪ್ಪು ಖಾರ ಹಾಕ್ತೀನಿ.
ತಿಂತಾನ, ತಿನ್ನಲ್ವಾ?
ಸರಿ ಕೊಡು ಮನೆ.
ನಾನು ಅವ್ನು ಕೊಡಕ್ಕೆ ಹೊಂಟೀನಿ. ಸ್ವಲ್ಪ ಹಾಕಿಟ್ಲ ಪಲ್ಯ ನಂಗೆ.
ನೋಡ್ರಿ.
ತೆಗಿ.
ಅಷ್ಟು ತೆಗಿಲೇನ?
ಇನ್ನೊಂಚೂರು ತೆಗಿ, ಜಾಸ್ತಿ.
ಅದೇನು ತಿನ್ಬಾರ್ದ? ಟಿವಿ ಮ್ಯೂಟ್ ಮಾಡ್ರಿ ಒಂದು ಸ್ವಲ್ಪ.
ಆಲ್ರೆಡಿ ಒಂದು ನಿಮಿಷ ಮುಗಿಯಾಕೆ ಬಂದೈತಾಳ.
ಅದೇನು ಬೈ ಈಗಾರ ಮಾಡಕತ್ತೀವಿ?
ನೋಡು ಒಂಚೂರು.
ಇಲ್ಲ, ಹಾಕ್ಲೆ ಬಾಯ್ ತೊಳ್ಕೊಂಬರ್ತೀವಿ. ಉಣ್ಬೇಕಿಲ್ಲ, ಎಲ್ಲ ಪುಟ್ಟ.
ಮತ್ತೆ ಇದಾಕ್ಕವು.
ಹ್ಞೂ, ಹೌದು ಬಿಡು.
ಓ ಓ ಉಣಿಸ್ತೀನಿ.
ಕಳ್ತಾವಳಕಿ.
ಎಲ್ಲಾನು ಬಿಟ್ಟು ಅವನ್ನ ಮಾತಾಡ್ಸ್ತಾವ ಅಂಕಲ್ನ.
ಅಂಕಲ್ ಸಿಕ್ಕನಂಗೆ.
ಮಾತಾಡ್ತಾನ, ಲಕ್ಷ ಇಲ್ಲ ಅವ್ನಿಗೆ.
ಏ ಹುಷಾರು ವಿಪುಲು, ಡೋರ್ ಹಾಕ್ಬಿಡು, ನಿಂಗೆ ಹಿಡ್ಕೊಳಕ್ ಆಗ್ಲಿಲ್ಲ ಅಂದ್ರೆ.
ಹೆಂಗೈತಿಪ್ಪ?
ಉಪ್ಪು ಚಟ್ನಿ ಬೇಕಾ?
ಆಪ.
ಬೇಕನ?
ಹೆಂಗೈತಿ? ಚಲೋ ಆಗೈತೆ.
ಹಾಂ, ಹಾಕೋ ನೀನು.
ಅಲ್ಲ, ಹಾಕೋ. ಆಯ್ತು, ಹಾಕೋ.
ಅಗಸಿ ಚಟ್ನಿನೂ ಬೇಕಂತ ಒಬ್ರಿಗೆ, ಅಗಸಿ ತೊಗೊಂಬರ್ಬೇಕು.
ಹಾಂ, ಅದೇ ಆಕಿ ಹೇಳ್ದಂಗೆ ಮಾಡು.
ಡಿ ಮಾರ್ಟಿಗೆ ಹೋಗಿ.
ಫಸ್ಟ್ ದುಡ್ಡು ಹಾಕಿಸ್ಕೊ. ಡಿ ಮಾರ್ಟಿಗೆ ಯಾಕೆ? ಎಲ್ಲ ಕಡೆ ಸಿಗ್ತಾವು ಕೆಂಗೇರ್ಯಾಗ.
ಡಿ ಮಾರ್ಟ್ನಾಗ ಎಲ್ಲ ಇಂಥದ್ದು ಸಿಗಂಗಿಲ್ಲ ಅನ್ನಂಗಿಲ್ಲ, ಒಂದೊಂದು ಹತ್ರ ಒಂದು ಸಿಗಂಗಿಲ್ಲ.
ಪಾಕಿಟಲ್ಲಿ ಡಿ ಮಾರ್ಟ್.
ಹಾಂ.
ಹೆಂಗೈತಿ ಮನೆ?
ಹ್ಞೂ.
ಅಕ್ಕಿ ಮಾಡಿದ್ದು ಪಲ್ಯ.
ಹೆಂಗೈತಿ ಮಾ?
ನೀವು ಹೇಳ್ಬೇಕು.
ಹ್ಞೂ.
ಹಾಂ.
ಇರು, ಹೇಳ್ತೀನಿ. ತಿಂದಿಲ್ಲ ನಾನು, ನಾವೇ ಫಸ್ಟ್.
ಹ್ಞೂ, ತಿನ್ನು.
ಇಲ್ಲಿ ನೋಡಿ, ತೋರಿಸು ಪಲ್ಯ.
ಲೈಟ್ ಆನ್ ಮಾಡ್ಕೊ.
ತೋರಿಸಿದೆ.
ಐತೇನ ಇಲ್ಲ?
ಹಾಂ.
ನೋಡ್ರಿ, ಆಲೂಗಡ್ಡೆ ಎಷ್ಟು ಮೆತ್ತಗಾಗೈತಿ. ನೀರು ಹಾಕಿ ಕುದಿಸಿಲ್ಲ, ಏನಿಲ್ಲ, ಬರೇ ಎಣ್ಣೆಗ ಫ್ರೈ ಮಾಡಿ.
ಎಣ್ಣೆ.
ಇದು ಸೊಪ್ಪಿನ ಒಂಚೂರು ನೀರು ಬಿಡುತ್ತಲ್ಲ. ಉಪ್ಪಿನಕಾಯಿ, ಅಗಸಿ ಚಟ್ನಿ.
ಹ್ಞೂ, ಹೆಂಗೈತಿ?
ಉಪ್ಪು ಕಡಿಮೆ ಆಗೈತನ?
ಕರೆಕ್ಟ್ ಆಗೈತಿ.
ಹ್ಞೂ.
ನೋಡ್ರಿ, ನಮ್ಮ ತಂಗಿ ಮನೆಯಿಂದ ಬಂದ್ವಿ. ಬಂದಮೇಲೆ ತರಕಾರಿ ತೊಗೊಂಬಂದು ಎಲ್ಲ ಜೋಡಿಸಿಟ್ನೆಲ್ಲ, ಅವಾಗ ವೀಡಿಯೋ ಮಾಡ್ಕೊಳಕ್ಕೆ ನೆನಪಾಗಲಿಲ್ಲ ನನಗೆ. ಹಾಗಾಗಿ ಬಂದ ಕೂಡಲೇ ಮತ್ತು ಇದೊಂದು ಸ್ವಲ್ಪ ಮರುದಿನಾನ ರಾತ್ರಿ ಮಾಡಿಕೊಂಡೆ. ಇಲ್ಲಿ ನೋಡ್ಬೋದು, ಬಾಕ್ಸು ಒಂದು 6 ತರಿಸಿದ್ನೆಲ್ಲ, ಅದ್ರಾಗೆಲ್ಲ ಕ್ಯಾರೆಟು, ಬೀನ್ಸು ಮತ್ತು ಚಪ್ರದ ಅವರೆಕಾಯಿ, ಪುದೀನ, ಶುಂಠಿ, ಆಮೇಲೆ ಕೊತ್ತಂಬರಿ ಅದನ್ನೆಲ್ಲ ಹಾಕಿಟ್ಟಿದ್ದೆ. ಇವು ಎರಡು ಬಾಕ್ಸ್ ಒಳಗೆ ಕ್ಯಾಪ್ಸಿಕಮ್ಮು ಮತ್ತು ಬೀಟ್ರೂಟು, ಇದು ಬದ್ನಿಕಾಯಿ ಹಾಕಿಟ್ಟಿನಿ. ಹಿಂದ್ಗಡೆ ಒಂದು ಪ್ಲಾಸ್ಟಿಕ್ ಪುಟ್ಟಿ ಅದು, ಅದ್ರೊಳಗೆ ಟೊಮೆಟೊ ಹಾಕಿನಿ. ಅದ್ರ ಮೇಲ್ಗಡೆ ಕವರಲ್ಲಿರೋದು ಕರಿಬೇವು. ಆದ್ರೂ ಬಾಕ್ಸ್ಗಳು ಕಡಿಮೆನ ಬಿದ್ದು ನೋಡ್ಬೋದು. ಇದು ಏನಪ್ಪ ಅಂದರೆ ಬೆಳ್ಳುಳ್ಳಿ, ಹಿಂದ್ಗಡೆ ಎಲ್ಲ ಕಾರ್ನ್ಫ್ಲೋರು, ಆಮೇಲೆ ಶುಂಠಿ ಪೌಡ್ರು, ಈ ಥರ ಎಲ್ಲ ಇಟ್ಕೊಂಡೀನಿ. ಗುರಾಳ್ ಪೌಡ್ರು ಅದೆಲ್ಲ. ಇದೆಲ್ಲ ಗ್ರೋಸರಿ ಐಟಮ್ಮು. ಇಲ್ಲಿ ಎಲ್ಲ ನೋಡ್ಬೋದು ಗ್ರೋಸರಿ ಐಟಮ್ಸ್ ಇವೆಲ್ಲ, ಕಾಳು, ಬ್ಯಾಳಿ ಈ ಥರದ್ದು. ಆಮೇಲೆ ಇಲ್ಲಿ ಡೋರಲ್ಲಿ ನೋಡ್ಬೋದು, ತೋರಿಸ್ತಾ ಇದ್ದೀನಿ. ಎಲ್ಲ ಕವರ್ ಕವರೇ ಇಟ್ಟಿನಿ ನೀಟಾಗಿ, ಅಷ್ಟೊಂದು ಜೋಡಿಸಿ ಇಟ್ಕೊಂಡಿಲ್ಲ. ಯಾಕಂದ್ರೆ ದಿನ ಎಲ್ಲ ತೊಗೊಳೋದು ಮತ್ತು ಇಡೋದು ಮಾಡ್ತೀವಲ್ಲ, ಹಾಗಾಗಿ ಅವೆಲ್ಲ ಕದಲಾಡಿ ಬಿಟ್ಟಿರ್ತಾವೆ. ಇಲ್ಲಿ ಎಲ್ಲ ಸಾಸು, ಮಿಯೋನೀಸು ಇಟ್ಟಿನಿ.
ನೋಡ್ಬೋದು, ಇಲ್ಲೊಂದು ಮಲ್ಟಿ ಸ್ಟೋರೇಜ್ ಬಾಕ್ಸ್ ಅಂತ ಕೊಟ್ರೆ ಅದರಲ್ಲಿ ಅದೇನೋ ಕ್ರೀಮು ಅವನ್ನೆಲ್ಲ ಇಟ್ಕೋಬೋದು ಇದರಲ್ಲಿ ಅಂತಂದು ಹೇಳಿದ್ರು. ನಾನು ಎಲ್ಲ ಸಾಸ್ವೆ, ಜೀರಿಗೆ, ಏಲಕ್ಕಿ, ಲವಂಗ ಇರ್ತಾವೆ ನೋಡಿರಿ, ಇಂಥವೆಲ್ಲ ಐಟಮ್ ಇಟ್ಕೊಂಡಿನಿ. ಇಲ್ಲಿ ಮೇಲ್ಗಡೆ ಇದು ಪುಳಿಯೋಗರೆ ಗೊಜ್ಜು ಮತ್ತು ಆ ಮಧ್ಯದಲ್ಲಿರೋದು ಗಸಗಸೆ ಮತ್ತು ಸೋಡಾ ಪುಡಿ. ಇದು ಒಣ ಕೊಬ್ಬರಿ ಮೊನ್ನೆ ಹಬ್ಬಕ್ಕೆ ಉಡಿ ತುಂಬಕ್ಕೆ ತಂದಿದ್ನಲ್ಲ ಅದು. ಆಮೇಲೆ ಲಿಂಬೆಹಣ್ಣು, ಕೊಬ್ಬರಿ ಅಲ್ಲೇ ಇದಾಗಿತ್ತು, ಹಾಗಾಗಿ ಇಲ್ಲೇ ಇಟ್ಕೊಂಡೆ, ಜಾಗ ಐತಲ್ಲ ಅಂತ ಹೇಳ್ಬಿಟ್ಟು. ನೋಡಿರಿ, ಚಹಾ ಪುಡಿನೂ ಕೂಡ ಅದ್ರಾಗ ಇಟ್ಟಿರ್ತೀನಿ. ಹೊರಗಿಟ್ರೆ ಏನಾಗುತ್ತೆ, ಎಲ್ಲ ಅದ್ರದ್ದು ಫ್ಲೇವರ್ ಹೋಗಿಬಿಡ್ತೈತಿ. ಹಾಗಾಗಿ ಇದ್ರಾಗ ಫ್ರಿಜ್ನಾಗ ಇಟ್ಟಿರ್ತೀನಿ ಚಹಾ ಪುಡಿನೂ ಕೂಡ. ಇದು ಕೆನೆ ಬಾಕ್ಸ್, ಇದೆಲ್ಲ ಸಾಂಬಾರು ಪುಡಿ, ಪುಳಿಯೋಗರೆ ಪೌಡ್ರು ಮತ್ತು ಪಲಾವ್ ಎಲೆ, ಕೊಬ್ಬರಿ ಇದೆಲ್ಲ ಇಟ್ಕೊಂಡಿನಿ. ಗರಂ ಮಸಾಲ, ಸಾಂಬಾರು ಪುಡಿ ಮತ್ತು ಬಿಸಿಬೇಳೆ ಬಾತ್ ಪೌಡ್ರು ಇದನ್ನೆಲ್ಲ ಅಲ್ಲೇ ಹಾಕಿ ಇಟ್ಕೊಂಡು ಜೋಡಿಸ್ಕೊಂಡಿನಿ ನೋಡಿರಿ. ಬೆಳಿಗ್ಗೆ ನಮ್ಮ ತಂಗಿ ಮನೆಯಿಂದ ಬಂದ್ವಲ್ಲ, ಬಂದಮೇಲೆ ನಮಿತನ ಬರ್ತಡೇ ಇತ್ತು ಸೋಮವಾರ. ಹಾಗಾಗಿ ಆಕೆಗೆ ಫೇವ್ರೇಟು ಬಿಸಿಬೇಳೆಬಾತು, ಹಾಗಾಗಿ ಆಕೆ ಫೇವ್ರೇಟ ಮಾಡಿದ್ರೆ ಆಯ್ತು ಇವತ್ತು ಅಡುಗೆ ಅಂಥೇಳಿ ಮಾಡೋಕೆ ಇಟ್ಟೀನಿ. ಇದು ನೋಡ್ಬೋದು, ಗುಲಾಬ್ ಜಾಮೂನ್ ಪ್ಯಾಕೆಟು ಎರಡು, ಒಂದು MTR ನಮ್ಮದು, ಒಂದು ಸ್ವಸ್ತಿಕ್ ನಮ್ಮದು, ಇನ್ನೊಂದು ಉಪ್ಪಿನಕಾಯಿ ಬಾಕ್ಸಲ್ಲಿ ಅದೊಂದು ಫ್ರೀ ಬಂದಿದ್ವು. ಹಂಗಾಗಿ ಅದನ್ನು ಅದನ್ನು ಎಲ್ಲ ಸೇರಿಸಿ ಮಾಡಿದ್ರಾಯ್ತು ಗುಲಾಬ್ ಜಾಮೂನ್ ಅಂತೇಳ್ಬಿಟ್ಟು ತೆಗ್ದು. ಫ್ರೆಂಡ್ಸ್ ನೋಡಿರಿ, ನಮ್ಮ ನಮಿತಾ ಬರ್ತಡೇ ಅಲ್ಲ ಇವತ್ತು. ಬೆಳಿಗ್ಗೆ ಎದ್ದಕ್ಕಿನ ಜಳಕ ಮಾಡಿ ರೆಡಿಯಾಗಿ ನಿಂತಾಳೆ. ಅಲ್ಲೇ ಸ್ಕೂಲಿಗೆ ಹೋಗಕ್ಕೆ ಆಗಂಗಿಲ್ಲ, ರಜೆ ಕೊಟ್ರೆ ಇವತ್ತು ಸ್ಕೂಲು.
ಸ್ಕೂಲಿಗೆ ಹೋಗಕ್ಕೆ.
ಹಾಂ, birthday ಡ್ರೆಸ್ ನೋಡ್ರಿ, ಇದು ಒಂದೇದ್ದು ಚೆನ್ನಾಗೈತೆ, ಹೆಂಗೆ ಅಂತ ಕಮೆಂಟ್ ಮಾಡಿರಿ. ನಾನು ಚೆನ್ನಾಗಿರೋ ಇನ್ನೂ ಗ್ರ್ಯಾಂಡಾಗಿರೋ ಕೊಡಿಸ್ಬೇಕಂದ್ರೆ ಈಕಿ ಈ ಥರ ಬೇಕಂತ.
ನಂಗೆ ಸಿಂಪಲ್ ಗ್ರ್ಯಾಂಡಾಗಿ ತೊಗೊಂಡ್ರೆ ನಾನು ಹಾಕ್ಕೊಳೋದಿಲ್ಲ, ಅದಕ್ಕೆ ಸಿಂಪಲಾಗಿ ತೊಗೊಳೋದು.
ಹ್ಞೂ, ಅದಕ್ಕೆ ಈ ಥರದ್ದು ತೊಗೊಂಡಾಳ್ರಿ. ಒಂದು ಫ್ರಾಕ್ ಬಿಡಲಿಲ್ಲ, ಕೊಡಿಸಿದೆ. ಹ್ಞೂ, ಚಂದ ರೆಡಿ ನಾನು ರೆಡಿ ಮಾಡಿ ನೋಡಿರಿ. ಮೇಕಪ್ ಮಾಡೀನಿ ಸ್ವಲ್ಪ, ಜಾಸ್ತಿ ಏನಿಲ್ಲ. ಹ್ಞೂ.
ಅದು ಬರ್ಡೇ ದಿವಸ ಅಷ್ಟೇ ಮೇಕಪ್, ಮಿಕ್ಕಿದ ದಿನ ಹಾಕೋದಿಲ್ಲ ಅದಕ್ಕೆ.
ಹ್ಞೂ, ಈಗ ಇಲ್ಲೇ ಇದನ್ನು ಮಾಡಾಕತ್ತೀನಿ. ಬಿಸಿಬೇಳೆಬಾತ್ ಇಷ್ಟ ಆಕಿಗೆ, ಅದಕ್ಕೆ ಆಕಿಗೆ ಇಷ್ಟ ಆಗಿದ್ದು ಅಡಿಗೆ ಇವತ್ತು. ಇವು ಒಂದು ನಮ್ಮ ತಂಗಿ ಮನೆಗಿಂದ ತೊಗೊಂಬಂದೆ, ಅವ್ರ ಮನೆಗೆ ಇತ್ತಂತ. ಅದಕ್ಕೆ ಇದು ಸ್ವಸ್ತಿಕ್ ಇದ್ರಾಗ ಫ್ರೀ ಬಂದೈತಿ, ಇಲ್ಲೈತೆ ನೋಡಿರಿ.
ಉಪ್ಪಿನಕಾಯಿ ಪಿಕಲ್.
ಹ್ಞೂ, ಇದ್ರ ಜೊತೆ ಫ್ರೀಯಾಗಿ ಬಂದಿತ್ತು. ಅವ್ರ ಮನ್ಯಾಗ ಒಂದಿತ್ತು, ನಮ್ಮ ಮನ್ಯಾಗ ಒಂದಿತ್ತು. ಇದು ಒಂದು ತೊಗೊಂಬಂದಿತ್ತು.
MTR.
ಹಾಂ, ಇದು buy one get one free ಅಂತ ಐತೆ ನೋಡಿರಿ. ಒಂದೇ ತೊಗೊಂಬಂದೆ ನಾನು, ಒಂದ್ರದ ರೇಟ್ ಹಾಕಿ ಕೊಡ್ತಾರೆ. ಅದಕ್ಕೆ ಬಿಸಿಬೇಳೆಬಾತಿಗೆ ಪೌಡ್ರ್ ತೆಗೆದಿಟ್ಟಿನಿ, ಮಾಡ್ಬೇಕು ಈಗ ಬಿಸಿಬೇಳೆಬಾತು. ನಮ್ಮ ನಮಿತಾರಪ್ಪ ಈ ಕಡೆ ಬಾ, ಇದಕ್ಕೆ ಹೊಕ್ಕಾರ ಆಫೀಸ್ಗೆ ಇವತ್ತು.
ದೇವಸ್ಥಾನಕ್ಕೆ ಹೋಗ್ಬೇಕು, ಆಂಜನೇಯ ದೇವಸ್ಥಾನ.
ದೇವಸ್ಥಾನಕ್ಕೆ ಹೋಗ್ಕಾರ ಇಬ್ಬರು. ಅದಕ್ಕೆ ಹೇಳಿ ನಿನ್ನ ರಾತ್ರಿನ ನಮಿತನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ಬರ್ರಿ ಅಂತಂದು.
ಅದಕ್ಕೆ ಇಟ್ಟಿದ್ದೆ, ಇಲ್ಲಾಂತಂದ್ರೆ ರಾತ್ರಿ
ಹಾಂ, ಅಕ್ಕಿ ರೆಡಿ ಆಗೋದ್ರೊಳಗೆ ನಾನು ಹೊರಗಿಂದೆಲ್ಲ ಕಸ ಗುಡಿಸಿ, ನೆಲ ಒರೆಸಿ, ಮೆಟ್ಲವನ್ನೆಲ್ಲ ಒರೆಸಿ, ಹೊಸ್ತಿಲಿಗೆ ರಂಗೋಲಿ ಮತ್ತು ಅದನ್ನೆಲ್ಲ ಹಚ್ಚಿಟ್ಟು ರೆಡಿ ಮಾಡಿಕೊಟ್ಟೆ. ಆಕಿ ದೀಪ ಹಚ್ಚಕ್ಕೆ ಕುಂತ್ಲು. ನಮ್ಮ ಮನೆಯವರು ಕೂಡ ಆಫೀಸ್ಗೆ ಹೋಗಕ್ಕೆ ರೆಡಿ ಆಗ್ಯಾರ. ಆಕಿಗೆ ದೀಪ ಹಚ್ಬಿಡುವ ನೀನು ಬೆಳಿಗ್ಗೆ ಇವತ್ತು ಅಂತಂದೆ. ಹಾಗಾಗಿ ಆಕಿ ಬೇಗ ಎದ್ದು ಸ್ನಾನ ಮಾಡಿ ರೆಡಿಯಾಗಿ ದೀಪ ಹಚ್ಚಿದ್ಲು. ದೀಪ ಹಚ್ಚಿದ ಕೂಡ್ಲೇನೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ರಿ ಆಕಿನ ಅಂತಂದು ಹೇಳಿದ್ದೆ. ಬಟ್ ಟೈಮೇ ಆಗಿಬಿಡ್ತು. ಬೆಳಿಗ್ಗೆ ಅವ್ರ ಆಫೀಸ್ಗೆ ಹೋಗಲೇಬೇಕಲ್ಲ, ಹಾಗಾಗಿ ಟೈಮ್ ಆಗಿಬಿಡ್ತು. ಮತ್ತು ಏನು ಮಾಡೋಕ್ಕಾಗಲ್ಲ, ನಾಷ್ಟನೂ ಕೂಡ ಮಾಡೋಕ್ಕಾಗಲಿಲ್ಲ ಅವ್ರಿಗೆ, ಲೇಟ್ ಆಗಿಬಿಡ್ತು. ಹಂಗೆ ಹೋದರು. ನಾವೆಲ್ಲ ಮಾಡ್ಕೊಂಡು ತಿಂದ್ವಿ. ಬಂದಮೇಲೆ ಮತ್ತು ಅವರು ಕೂಡ ತಿಂದರು. ಹಿಂಗೆ ಮಾಡಬೇಕು. ಹ್ಞೂ, ಅಲ್ಲೇ ಕೈ ಇದ್ರಾಗ ಇದನ್ನು. ಹ್ಞೂ, ಬೇಡ. 9 10 ಲಗು ಲಗು ಮಾಡ ನಮ್ಮಿ, ಟೈಮ್ ಆಗೇ ಬಿಡ್ತು ನೋಡಿ. ಎಷ್ಟು ಲಗು ಮಾಡಿ ಎದ್ರ ಗಟ್ಟಿ ಬಾರ್ಸ ನಮ್ಮಿ.
ಅದು ಅಲ್ಲಾಡ್ಸಕ್ಕಾಗಲ್ಲ, ಅದಕ್ಕೆ ಅಲ್ಲಾಡ್ಸಕ್.
ನೋಡಿರಿ, ಬಿಸಿಬೇಳೆ ಭಾತು ರೆಡಿ ಆಯಿತು ಫ್ರೆಂಡ್ಸ. ಕುದಿಯಾಕತ್ತೈತಿ. ತುಪ್ಪನೂ ಹಾಕಿದೆ, ಎಲ್ಲ ಹಾಕೀನಿ. ಈಗ ಆಕಿಗೆ ಹೊಟ್ಟೆ ಹಸ್ತೈತಂತ ಅದಕ್ಕೆ ಹಾಕಿ ಕೊಡಾಕತ್ತೀನಿ. ಗಟ್ಟಿ ಆಕೈತಿದು ಆಮೇಲೆ ಮತ್ತೆ ಸಾಕನ?
ಹಾಕು.
ಹ್ಞೂ, ಒಲೆ ಆಫ್ ಮಾಡ್ತೀನಿ, ಕುದಿ ಬಂದೈತಿ. ಬೇಕಂದ್ರೆ ಮತ್ತೆ ಹಾಕೋ ಅಂತೀನಿ. ಸೈಡಿಗೆ ಹಾಕ್ಲಾ ಏನು ಸಿಡಿತಾನ?
ಟಗ್ ಅಂತ.
ನಾನು ಸ್ನಾನ ಮಾಡ್ಕೊಂಬರ್ಬೇಕು, ನವ್ಯಾಗೂ ಸ್ನಾನ ಮಾಡಿಸ್ಬೇಕು. ಆಕಿ ನೋಡ್ರಿ ಬೆಳಗಿನ ಕಾರ್ಯಕ್ರಮಗಳನ್ನು ಮುಗಿಸ್ತಾ ಇಲ್ಲ ಬೇಗ ಬೇಗ. <laughs> ಮುಗಿಸಿದ್ರೆ ಸ್ನಾನ ಮಾಡಿಸ್ಬಿಟ್ಟು ರೆಡಿ ಮಾಡಿಬಿಟ್ರಾತಂತ ಅಂದ್ಕೊಂಡೀನಿ. ಇಲ್ಲ ತಿಂದು ಹೇಳು.
ಬನ್ನಿ ಫ್ರೆಂಡ್ಸ್ ಎಲ್ಲರೂ, ಬನ್ನಿ ಫ್ರೆಂಡ್ಸ್ ಎಲ್ಲರೂ ಬಿಸಿಬೇಳೆ ಬಾತ್ ತಿನ್ನೋಣ, ಚೆನ್ನಾಗಿರ್ತೈತಿ.
ಹಿಂದಕ್ಕೆ ಸರಿ. ಹ್ಞೂ, ಹಂಗೆ ಮಾಡಬಾರ್ದು.
ಹಾರ್ಕೊಂಡು
ಊದ್ಕೊಂಡು ತಿನ್ನು, ಬಿಸಿ ಭಾಳ. ಚಲೋ ಆಗೈತೆ? ಉಪ್ಪು ಖಾರ ಎಲ್ಲ ಕರೆಕ್ಟ್ ಆಗೈತೆ?
ಎಲ್ಲ ಮಸ್ತ್ ಐತಿ.
ಹ್ಞೂ, ತಿನ್ನು. ನಾನು ಸ್ನಾನ ಮಾಡ್ಕೊಂಬರ್ತೀನಿ. ಫ್ರೆಂಡ್ಸ್ ನೋಡಿರಿ, ಬಾತ್ರೂಮ್ ಎಲ್ಲ ಕ್ಲೀನ್ ಮಾಡಿ ನಾಷ್ಟ ಮಾಡಕತ್ತೀನಿ. ಇದನ್ನು ಸ್ನಾನ ಮಾಡ್ಕೊಂಬಂದು ನಾವ್ಯಾಗ ಇನ್ನೂ ಮಾಡಿಸಿಲ್ಲ, ಗೀಝರ್ ಹಾಕಿನಿ. ಈಗ ತಿನ್ನಿಸ್ಬಿಟ್ಟು ಮಾಡಿಸ್ತೀನಿ ಆಕಿಗೆ, ಯಾಕಂದ್ರೆ ಮತ್ತೆ ತಿನ್ನಿಸಿದ ಮೇಲೆ ಎಲ್ಲ ಗಲೀಜು ಮಾಡ್ಕೊತಾಳೆ. ಅದಕ್ಕೆ ತಿನ್ನಿಸಿ ಮಾಡಿಸ್ಬೇಕಂತ ಆಕಿಗೆ ಮಾಡಿಸ್ಲೆ ಟೈಮ್ ಬೇರೆ ಆಯ್ತು. ಅದಕ್ಕೆ ನೋಡಿರಿ, ಬಿಸಿಬೇಳೆ ಭಾತ್ ಅಂತೂ ಮಸ್ತ್ ಆಗೈತಿ ಫ್ರೆಂಡ್ಸ್. recipe ಆಲ್ರೆಡಿ ಶೇರ್ ಮಾಡೀನಿ. ಈಗ ಈಕಿನ ತಿಂದು ಸ್ನಾನ ಮಾಡಿಸಿ ರೆಡಿ ಮಾಡ್ಬೇಕು. ಆಕಿನೂ ರೆಡಿ ಮಾಡಿ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕ್ಬೇಕು, ಅದು ಹಾಕಿ ಜಾಮೂನು ಮಾಡಬೇಕು. ನಮ್ಮ ನಮಿತಾ ಈಗ ತಿಂದಿದ್ದು ಎಲ್ಲ ಒಂದು ಸ್ವಲ್ಪ ಪಾತ್ರೆ ಅದಾವು, ಅವಿಸ್ ತೊಳೆದು ಕೊಡ್ತಾಳೆ. ನಾನು ಜಾಮೂನು ಮಾಡಿ ನೋಡ್ತೀನಿ ಏನೇನು ಆಕೈತಿ ಅಡ್ಗಿದು, ಏನು ಮಾಡ್ಬೇಕಂತ ನಾನು ವಿಚಾರ ಮಾಡಾಕತ್ತೀನಿ. ಈಕೆ ಫ್ರೆಂಡ್ಸ್ ಬೇರೆ ಬರಾಕತ್ತಾರ, ಒಂದಿಬ್ಬರು ಹುಡುಗಿಯರು. ಅವ್ರ ಅಮ್ಮಾರು ಬರ್ತಾರನ?
ಹ್ಞೂ.
ಹೌದಾ? ಹ್ಞೂ
ಹ್ಞೂ.
ಹ್ಞೂ, ಅವರು ಬರ್ತಾರಂತ. ಅದಕ್ಕೆ ಏನಾರ ಅಡುಗೆ ಮಾಡ್ಬೇಕಲ್ಲ ಮತ್ತೆ.
ಓಕೆ ಫ್ರೆಂಡ್ಸ್, ತಿಂತೀನಿ, ತಿಂದ್ಬಿಟ್ಟು ಮತ್ತೆ ಕಂಟಿನ್ಯೂ ಮಾಡ್ತೀವಿ. ನೋಡಿರಿ, ಈಗ ನಮ್ಮ ನವ್ಯಾಗ ಸ್ನಾನ ಮಾಡಿಸಿದೆ. ಆಕಿದೆಲ್ಲ ಕೆಲಸ ಮುಗಿದು, ಹಾಗಾಗಿ ಸ್ನಾನ ಮಾಡಿಸಿ ಆಕಿನೂ ಪಿಂಕು ನಾನು ಪಿಂಕ್. ಇವತ್ತು ಅವ್ರ ತಂಗಿ ಬರ್ತಡೇ ಎಲ್ಲ, ಹಾಗಾಗಿ ಹೊಸ ಬಟ್ಟೆ ಹಾಕೀನಿ. ಯಾವುದೋ ಹಬ್ಬದಾಗನ ಬರ್ತಡೇಗೆ ತಂದಿದ್ದೆ, ಹಬ್ಬದಾಗನ ತಂದಿದ್ದೆ ಇದು ಡ್ರೆಸ್, ಯುಗಾದಿ ಹಬ್ಬದಾಗ. ಆಕಿಗೆ ಯಂತ್ರ ಆಕಿಗೆ ಇಷ್ಟ ಆಗಿದ್ದು ಆಕಿ ತೊಗೊತಾಳೆ. ಟಾಪು ಪ್ಯಾಂಟ್ ಥರ. ಈಕಿಗೆ ಫ್ರಾಕ ಬೆಸ್ಟು, ಇಲ್ಲಾಂದ್ರೆ ಟಾಪು ಬೆಸ್ಟ್ ಆಗ್ತವೆ. ಹಾಂ, ಕುರ್ತಿಗಳು ಬರ್ತಾವಲ್ಲ ಶಾರ್ಟ್ ಕುರ್ತಿ, ಅಂಥವು ಚಂದ ಆಕ್ಕವ ಈಕಿಗೆ. ಇವತ್ತಿಂದು ವಿಡಿಯೋ ಡಿಲೀಟ್ ಆಗ್ತೈತಿ. ಕನ್ನಡ ನೋಡ್ಕೊಂತ ತನಗೆ ತಾನ how how ಅನ್ನಕತ್ತಾಳ. ಇವತ್ತಿನ ವಿಡಿಯೋ ಡಿಲೀಟ್ ಆಗಿಬಿಟ್ಟೈತಿ. ಈಗ ಟೈಮ್ ಬೇರೆ ಇಲ್ಲ, ಬಟ್ಟೆ ವಾಶ್ ಮಾಡಕ್ಕೆ ಹಾಕಬೇಕು, ಜಾಮೂನ್ ಮಾಡಬೇಕು, ಏನು ಮಾಡಲಿ ಅನ್ನಂಗೆ ಆಗ್ಬಿಟ್ಟೈತಿ. ವಿಡಿಯೋ ಡಿಲೀಟ್ ಆಗೈತಿ. ಎಷ್ಟು ಕಷ್ಟಪಟ್ಟು ವಿಡಿಯೋ ಎಡಿಟ್ ರಾತ್ರಿ 12 1 ಗಂಟೆ ಮಟ್ಟ ಎಡಿಟ್ ಮಾಡಿ ಹಾಕೀನಿ. ಚೈಲ್ಡ್ ಸೇಫ್ಟಿ ಅಂತ ಹೇಳಿಬಿಟ್ಟು ಡಿಲೀಟ್ ಮಾಡಿಟ್ಟಾರ ಫೋನು, ಇದು ವಿಡಿಯೋನ ಇಲ್ಲ ನೋಡಿ, ಇಲ್ಲಿ ವಿಡಿಯೋ ಡಿಲೀಟ್ ಮಾಡ್ಯಾರ. ಅದಕ್ಕೆ ಮತ್ತೆ ಹೊಳ್ಳಿ ಅದನ್ನು ಚೆಕ್ ಮಾಡಿ ನಮ್ಮ ಎತ್ತರವ ಯಕ್ಷಿತಂದು ಏನೇನು ಐತಿ ಅದ್ರೊಳಗೆ ಅದನ್ನೆಲ್ಲ ಒಂದು ಸ್ವಲ್ಪ ಡಿಲೀಟ್ ಮಾಡಿ ಮತ್ತೆ ಎಡಿಟ್ ಮಾಡಿ ಹಾಕಬೇಕು. ಈಗ ಟೈಮ್ ಸಿಕ್ಕರೆ ಹಾಕ್ತೀನಿ, ಇಲ್ಲಾಂದ್ರೆ ನಾಳೆಗೆ ಇನ್ನೇನು ಮಾಡೋಕ್ಕಾಗಲ್ಲ. ನಾಳೆ ಹಬ್ಬ ಐತಿ, ನಾಳೆ ಹಬ್ಬ ಗಣೇಶ ಚತುರ್ಥಿ, ಪೂಜೆ ಗೀಜೆ ಅದು ಇದು ಅಂತಂದು ಇದನ್ನು ಮಾಡ್ತೀವಿ. ಆದರೆ ಲಘು ಲಘು ಕೆಲಸ ಮುಗಿಸ್ಕೊಂಡು ಮಾಡಿ ಹಾಕ್ತೀನಿ. ನೋಡೋಣ ಫ್ರೆಂಡ್ಸ್ ಏನೇನು ಆಕೈತಿ. ಆಕಿಗಂತೂ ಸ್ನಾನ ಮಾಡಿಸಿ, ಸ್ನಾನ ಮಾಡಿಸಿ ರೆಡಿ ಮಾಡೀನಿ. ಆಕೆ ಆಲೆ ಮಕ್ಕೊಂಡು ಎದ್ಲು. ನಮ್ಮಿ ತೋರ್ಸ ಒಂದು ಚಾಕ್ಲೇಟ್ ಪೂರ್ತಿ. ಈಗ ಮೂರನೇದ ನಾಲ್ಕನೇದು ಅದು ಐದನೇದ
ನಾಲ್ಕನೇ.
ಅಲ್ಲ, ಪ್ಯಾಕ್ ತೋರಿಸಂದೆ ತೊಂಬ ಇಲ್ಲಿ ಹೇಳೋಣ.
ಪ್ಯಾಕ್ ಒಳಗೈತಿ.
ಈಗ ಐದನೇದು ಅಂತ ನೋಡ್ರಿ ಅದು ಚಾಕ್ಲೇಟ್. ಹಾಂ, ಸಿಕ್ಕೈತೆ ಅಂತ ಹೇಳ್ಬಿಟ್ಟು ಆಗ ತಿನ್ನಕ್ಕೆ ಹತ್ಬಿಟ್ಟಾಳ ಅವನ್ನ. ಬರೀ ಅವು ಬೇರೆ ತಿಂದಂಗೂ ಆಗಲ್ಲ. ಏ ಬಿಡ, ಏನು ಹೊಡಿತಾಳ ಜಗ್ತಾಳವ ಈಕಿ. ನನಗಂತರೂ ಇಷ್ಟೆಲ್ಲ ಮಾಡ್ತೀನಿ, ನನಗೆ ಹೊಡಿತಾಳ್ರಿ ಈಕಿ. ಹಾಂ, ಹೊಡೆಯೋದು ಚೂರೋದು ನನ್ನ ಕಾಡ್ಸೋದು ಅಳೋದು ಮಾಡ್ತಾವಳ್ರಿ ಈಕಿ. ಈಕಿನ ಎಲ್ಲರೂ ಇಷ್ಟಪಡ್ತೀರಿ, ಬಟ್ ಈಕಿ ನನಗೆ ಕಾಡಿಸ್ತಾಳೆ ಭಾಳ. ಒಂದೊಂದು ಟೈಮ್ನಾಗ ಭಾಳ ಕಾಡಿಸ್ತಾಳ್ರಿ ಈಕಿ. ಈಕಿ ಬ್ಯಾಡ್ ಗರ್ಲ್ ಅದಾಳ, ನಾವೇ ಬ್ಯಾಡ್ ಗರ್ಲ್ ಅದಾವಳ್ರಿ. ನೋಡಿರಿ ಡ್ಯಾನ್ಸ್ ಮಾಡ್ತಾಳೆ ನಿಂತಲ್ಲೇ ಡ್ಯಾನ್ಸ್ ಮಾಡ್ತಾ. ತೋರ್ಸ್ ಬರ್ಲೆ ಯಪ್ಪ, ಈಕಿ ಸಲುವಾಗಿ ಸಾಕಾಗಿ ಹೋಗೈತೆ ನನಗಂತರ. ನಾವೇನು ಸಲುವಾಗಿ. ಈಗ ಕಿಟಕಿಗೆ ಹೋಗ್ಬೇಕು. ಓ ಹ್ಞೂ ಏನು ಹಾಂ ನೋಡಿರಿ. ಅಷ್ಟಕ್ಕೊಂದ ಇವ್ನು ಕೊಟ್ರ ಚಾಕ್ಲೇಟ್ ನಮ್ಮ ಪಕ್ಕದ ಮನೆಯವರು. ಇವತ್ತು ಬೆಳಿಗ್ಗೆ ನಾನು ನಿನ್ನೆ ಉಂಡೆ ಇಟ್ಟು ಕೊಟ್ಟಿದ್ದೆ, ಒಂದು ಶೇಂಗಾದ ಉಂಡೆ ಇಟ್ಟು ಕೊಟ್ಟಿದ್ದೆ. ಸುಮಾರನೇ ಹಾಕಿ ಕೊಡ್ಬೇಕಾಯ್ತು ನಮಗೆ ನೀನು, ಬರೇ ಉಂಡೆ ಇಟ್ಟು ಕೊಟ್ಲು.
ಮತ್ತೆ
ನಾನು ಹಂಗೆ ಏನೋ ಗದ್ದಲ್ದಾಗಿದ್ದೆ ಅವಾಗ.
ತರಕಾರಿ ಜೋಡಿಸೋದಾಗ.
ಗದ್ದಲ್ದಾಗಿದ್ನೆ, ಹಾಗಾಗಿ ಹೇಳಕ್ಕೆ ನನಗೂ ನೆನಪಾಗಲಿಲ್ಲ. ಅದಕ್ಕೆ ಆ ಪ್ಲೇಟ್ನ್ಯಾಗ ಅದು ಒಂದು ಪ್ಯಾಕ್ ಇದನ್ನು ಕೊಟ್ಟಾರ ಈಕಿಗೆ ವಿಶ್ ಮಾಡಿ, ಏನಪ್ಪ ಅಂದ್ರೆ ಚಾಕ್ಲೇಟ್. ನಮಿತಾ ಡ್ರೆಸ್ ಚಂದ ಆಗೈತಿ, ನಾನು ಸೆಲೆಕ್ಟ್ ಮಾಡಿದ್ದೆ ಅದು ಮ್ಯಾಗಿಂದ, ಕೆಳಗಿಂದ ಅವರಪ್ಪ ತಾನು. ಇನ್ನೊಂದು ಯೆಲ್ಲೋ ಕಲರ್ದು ಐತಿ. ನಮಿತಾ ತಂಬ ಇಲ್ಲ ಅವ್ನು ತೋರ್ಸನ್, ನೀನು ತೋರ್ಸೇ ಇಲ್ಲ ಪೂರ್ತಿ. ಇನ್ನೊಂದು ಯೆಲ್ಲೋ ಕಲರ್ದು ತೊಗೊಂಡಾಳ, ನನಗೆ ಅದು ಇಷ್ಟನೇ ಇಲ್ಲ. ಆಮೇಲೆ ಒಂದು ಫ್ರಾಕ್ ನಾನು ಇಲ್ಲಿ ಮನೆಯಿಂದ ಹೇಳ್ಕೊಂಡು ಹೋಗೀನಿ, ಬರೀ ಒಂದು ಟಾಪು ಒಂದು ಪ್ಯಾಂಟು, ದುಡ್ಡು ಜಾಸ್ತಿ ಬಟ್ಟೆಗೆ ಹಾಕೋದು ಬೇಡ ಅಂತ ನಾ ಹೇಳಿ ಕರ್ಕೊಂಡು ಹೋದೆ. ಅವರಪ್ಪ ಕೊಡ್ಸತ್ತ ಈಕಿ ತೊಗೊಂಡಾಕಿ. ಅವರಪ್ಪನು ನಾ ಹೇಳಿದ್ಕೆ ಇದನ್ನ ತಲೆನ ಕೆಡಿಸ್ಕೊಲಿಲ್ಲ, ಈ ಬಿಡು ಇರಲಿ ತೊಗೊಲಿ ಅಂತಂದು ಈಕಿಗೆ ಸಪೋರ್ಟ್ ಮಾಡಿದ್ರು. ನಾನು ಸುಮ್ಮನೆ ಆದೆ. ಮತ್ತು ಇದು ಈಕಿಗೆ ಇಷ್ಟ ಆಗೈತಿ, ಅವ್ರ ಅಪ್ಪಗೂ ಇಷ್ಟ ಆಗೈತಿ. ಬಟ್ ನನಗಿದು ಅಷ್ಟು
ಫ್ರೆಂಡ್ಸ್, ನೀವು ಹೇಳ್ರಿ ಫ್ರೆಂಡ್ಸ್, ಇದು ಚೆನ್ನಾಗಿಲ್ಲ ಅಂತಂದು.
ಬಟ್ಟೆ ಕ್ವಾಲಿಟಿ ಅದೆಲ್ಲ ಚೆನ್ನಾಗೈತಿ ಫ್ರೆಂಡ್ಸ್. ಇದು ಏನು ಗೊತ್ತಾ, ಮಕ್ಕಳಿಗೆ ದಪ್ಪ ಇರ್ತಾರೆ ನೋಡ್ರಿ, ಒಂದು ಸ್ವಲ್ಪ ದುಂಡಗೆ ದಪ್ಪಾಗಿರ್ತಾರಲ್ಲ ಅಂಥವ್ರಿಗೆ ಪರ್ಫೆಕ್ಟಾಗಿ ಕಾಣಿಸುತ್ತದು. ನಮ್ಮ ನಮಿತಾ ಸ್ವಲ್ಪ ಸಣ್ಣ ಅದಾಳ, ಅದನ್ನು ಹಾಕ್ಕೊಂಡಾಗ ವಿಡಿಯೋ ಮಾಡಿ ತೋರಿಸ್ತೀನಿ. ಆಕೆ ಸಣ್ಣ ಇರೋದಕ್ಕೂ ಅದು ಲಳಗ ಬಳಗ ಇರೋದಕ್ಕೂ ಅಷ್ಟು ಚಂದ ಕಾಣಿಸ್ವಲ್ಲದು, ನನಗಿಷ್ಟ ಆಗಲಿಲ್ಲ ಅದು. ನಾನು ಇದು ಒಂದು ಫ್ರಾಕ್ ತಗೋ, ಅದೊಂದು ಟಾಪು ಪ್ಯಾಂಟ್ ತಗೋರವ, ಮೂರು ಹಾಕವು ಅಂತಂದೆ. ಇಲ್ಲ, ಅವ್ರ ಅಪ್ಪನೂ ಕೊಡಿಸಿದ, ಆಕಿನೂ ತೊಗೊಂಡ್ಲು. ನಾ ಇದು ಒಂದೇ ಕೊಡಿಸ್ಬೇಕಂತಿದ್ದೆ. ನನಗೆ ಈ ಥರ ಫ್ರಾಕ್ ಹಾಕ್ಕೊಂಡ್ರೆ ಶಾರ್ಟ್ ಅಂದರೆ ಫುಲ್ ಲೆಂತ್, ಇದು ನೀ ಲೆಂತ್ ಅಂತಾರಲ್ಲ ಮೊಣ್ಕಾಲು ಕೆಳಗೆ, ಅಷ್ಟು ಫ್ರಾಕ್ ಇದ್ರೆ ಚಂದ ಹೆಣ್ಮಕ್ಳಿಗೆ. ಈಕೆ ಫ್ರಾಕ್ ಹಾಕ್ಕೊಳಕ ಒಳ್ಳೆ ಗ್ರ್ಯಾಂಡಾಗಿರೋ ಡ್ರೆಸ್ ಅಂತೂ ಬೇಡವೇ ಬೇಡ ಅಂತಾಳೆ, ಅದಕ್ಕೆ ಹಾಕ್ಕೊಳೋದೇ ಇಲ್ಲ.
ಯಾಕಂದ್ರೆ ಫ್ರೆಂಡ್ಸ್, ನಾನು ಒಳ ಮಳ ಹಾಕೋಣ, ಆಮೇಲೆ ದುಡ್ಡು ವೇಸ್ಟ್ ತೊಗೊಂಡ್ರೆ, ಅದಕ್ಕೆ ನಾನು ಪ್ಯಾಂಟು ಶರ್ಟ್ ತೊಗೊಂಡು ಹಾಕೊಂಡು
ಇಂಥವಾದ್ರೆ ಹಾಕ್ಕೊಂತಾಳ, ಅದಕ್ಕೆ ಇಂಥವು ಅದು ನೀಟಾಗಿ ತೋರಿಸ್ಲೇ ಇಲ್ಲ.
ಹಾಕೊಂತೀನಲ್ಲ ಕೇಕ್ ಕಟ್ಟಿಂಗ್.
ಅಲ್ಲ, ಒಂದು ಸಲ ತೋರಿಸು, ಏನೇನು ತಂದೀವನ್ನ ತೋರಿಸ್ಲೇ ಇಲ್ಲ, ಅದಕ್ಕೆ ಈಗ ತೋರ್ಸಕತ್ತೀನಿ. ಈಗ ಹಾಕ್ಕೊಂಡು ನೋಡ್ರಿ ಅದು. ಮತ್ತು ಕೆಳಗಿಳಿಸು, ಇದನ್ನು ಹಾಕೇ ಇಲ್ಲನ ಬಟನ್.
ಅದಕ್ಕೆ. ಹ್ಞೂ.
ನಿನ್ನೆ ಹಾಕ್ಕೊಂಡು ನೋಡ್ಯಾಳ, ಹಂಗೆ ಬಿಚ್ಚಿಟ್ಟಾಳ ನೋಡ್ರಿ. ಹಿಂಗೈತಿ ಫ್ರಾಕು. ಇವತ್ತು ರಾತ್ರಿ ಕೇಕ್ ಕಟ್ ಮಾಡ್ಬೇಕಾದ್ರೆ ಹಾಕ್ಕೊಂತಾಳ, ಅವಾಗ ನೋಡುವಂತ್ರಿ ಅಂತ. ಚಂದ ಐತಿ ಕಲರ್ಗನ, ಚಂದ ಐತಿ ಬ್ಲ್ಯಾಕ್ ಕಲರ್. ಪ್ಯಾಂಟನ್ನು ಬ್ಲ್ಯಾಕ ತೊಗೊಂಡಾಳ, ಬ್ಲ್ಯಾಕ್ ಹಾಕ್ಕೋಬಾರ್ದು ಅಂತಾರೆ, ಬಟ್ ಮ್ಯಾಗಿಂದು ವೈಟ್ ಐತಿ, ಅದ್ರಾಗೂ ಮಿಕ್ಸ್ ಐತಿ, ಬ್ಲೂ ರೆಡ್ ಎಲ್ಲ ಮಿಕ್ಸ್ ಐತಿ. ಇದು ಚಂದ ಐತಿ.
ಶಟರ್ ಇದು ಫ್ರೆಂಡ್, ಶಟರ್.
ಸ್ವೆಟ್ರ್ ಥರ ಐತಿ ಟಾಪ್, ಬೆಚ್ಚಗಾಗುತ್ತೆ, ಚಂದಾಗೈತೆ. ಇದು ಮಾತ್ರ ಇಷ್ಟ ಆಯ್ತು ನನಗೆ. ಅದು ಒಂದು ಹಾಕ್ಕೊಂಡ್ರೆ ಸ್ವಲ್ಪ ದಪ್ಪ ಆಗ್ಬೇಕು, ಇನ್ನೊಂದು ಸ್ವಲ್ಪ ದಪ್ಪ ಆದ್ಮೇಲೆ ಚಂದ ಆಕ್ಕಾವಂಥವೆಲ್ಲ ಲಳಗ ಬಳಗ. ಓಕೆ ಫ್ರೆಂಡ್ಸ್, ನಾನು ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಬೇಕು, ಹಾಕಿ ಮತ್ತೆ ಕಂಟಿನ್ಯೂ ಮಾಡ್ತೀನಿ.
ನೋಡಿರಿ ಇಲ್ಲಿ ದೊಡ್ಡ ಪಾತ್ರೆ ಒಳಗನ ಮಾಡಾಕತ್ತೀನಿ, ಯಾಕಂದ್ರೆ ಭಾಳ ಐತಿ. ಅದಕ್ಕೆ ಬಂದವ್ರಿಗೇನು ಒಂದು ಎರಡು ಎರಡು ಕೊಡ್ಬೇಕಂತ ಹೇಳಿಬಿಟ್ಟು ಸಕ್ರೆ ಪಾಕಕ್ಕೆ ಇಷ್ಟು ದೊಡ್ಡ ಪಾತ್ರೆ ಒಳಗೆ ಇಟ್ಕೀನಿ. ಆಮೇಲೆ ದೊಡ್ಡ ಕಡಾಯಿ ಒಳಗನ ಕರಿಯಾಕ ಎಣ್ಣೆ ಕರಿಯಾಕ ಇಟ್ಟೀನಿ. ಯಾಕಂದ್ರೆ ಭಾಳ ನಮ್ಮ ತಂಗಿದ ಮನೇಲಿ ಒಂದು ಇಸ್ಕೊಂಬಂದ್ನಲ್ಲ, ಅಲ್ಲೇ ಮಾಡಿಬಿಡು ಯಾಕ ಅಂತಂದು ಕೊಟ್ಲಕ್ಕಿ ಚಿಕ್ಕದು ಒಂದು. ನನ್ನ ಮನ್ಯಾಗ ಒಂದು ಎರಡು ಇದ್ವು, ಒಂದು ಚಿಕ್ಕದು ಒಂದು ದೊಡ್ಡದು. ಹಂಗಾಗಿ ಇಷ್ಟು ಕೊಂಡ ಆಗೈತಿ. ಯಾವಾಗ ಆಕೈತೋ ಏನೋ ಗೊತ್ತಿಲ್ಲ. ಟೈಮ್ 5 ಗಂಟೆ ಆಯ್ತು. ಎಲ್ಲ ಕೆಲಸ ಮುಗಿಸ್ಕೋಬೇಕು. ನಂದು ಬೇರೆ ಇವತ್ತು ವೀಡಿಯೋ ಕೈ ಕೊಟ್ಬಿಡ್ತಲ್ಲ, ಡಿಲೀಟ್ ಆಯಿತು. ಮತ್ತು ಎಡಿಟ್ ಮಾಡಿ ಎಲ್ಲ ಮಾಡ್ರಾಗಿನ ಲೇಟ್ ಆಗಿಬಿಡ್ತು. ಹಂಗಾಗಿ ಇದು ನೋಡಿದ್ರೆ ಇಷ್ಟ ಆಗೈತಿ. ಅದಕ್ಕೆ ದೊಡ್ಡ ದೊಡ್ಡ ಪಾತ್ರೆ ಒಳಗೆ ನಾ ಮಾಡಾಕತ್ತೀನಿ. ಚಿಕ್ಕ ಪಾತ್ರೆ ಒಳಗೆ ಹಾಕಿದ್ರೆ ಒಡೆದು ಬಿಡ್ತಾವು. ಅದಕ್ಕೆ ಇದು ದೊಡ್ಡ ಕಡಾಯಿ ಒಳಗೆ ಕರ್ದ್ನಿ ಅಂದ್ರೆ ಬೇಗ ಬೇಗ ಆಕೈತಿ. ಅದಕ್ಕೆ ಚಿಕ್ಕದ್ರಾಗಾದ್ರೆ ಸ್ವಲ್ಪ ಸ್ವಲ್ಪ ಕರ್ಕೊಂಡು ಕುಂದಿರ್ಬೇಕಾಗತ್ತೆ. ಹಾಗಾಗಿ ನೋಡಿರಿ ಇಲ್ಲೇ ಎಷ್ಟು ಸಾಫ್ಟಾಗಿ ನಾದೀನಿ, ಹೌದಾ ನೋಡಿರಿ.
ಹ್ಞೂ, ಕರಗ್ತು.
ಸಣ್ಣಗೆ ಇಟ್ಟೈತು, ಅದು ಕುದೀತಿರ್ತೈತಿ.
ಹ್ಞೂ, ನಾನು ಜೋರಾಗಿ ಇಟ್ಟು ಕರಗಿಸಿದ್ದೆ.
ಜೋರಾಗಿಟ್ಟು ಕರಗಿಸ್ಬಾರ್ದು, ನಿಧಾನವಾಗಿ ಕರಿಲಿ, ಇದಾಗಲಿ.
ಕರಗಬೇಕು.
ಇಲ್ಲಿ ನೋಡಿರಿ ದೊಡ್ಡ ಎಲ್ಲ ಬಟ್ಟೆ ವಾಷಿಂಗ್ ಮಿಷಿನ್ದು ಮುಗೀತು. ಒಂದು ಅರ್ಧ ತಾಸಿನ ಮ್ಯಾಗ ಹೋಕೈತೆ ಅದು. ಆಮೇಲೆ ಈಗ ಚಿಕ್ಕ ಚಿಕ್ಕವೆಲ್ಲ ಹಾಕೀನಿ, ಅದು ಆಗತೈತಿ ಈಗ. ಸರಿ ಮಾಡಾತು, ಅರ್ಬಿ ಹಾಕಿ ಬರ್ಬೇಕಂದ್ರೆ ಏನು ಮಾಡೋದು, ಮಾಡಾಗ್ಬಿಡ್ತು. ದೊಡ್ಡ ದೊಡ್ಡ ಮಾಡಿಬಿಡ್ತೀನಿ, ಇಟ್ಟಿಟ್ಟ ಇಟ್ಟಿಟ್ಟ ಮಾಡ್ಕೊಂಡು ಕುಂದ್ರದ ಟೈಮ್ ಆಕೈತಿ.
ಇಟ್ಟಿಟ ಮಾಡು. ನಾ ಮಾಡ್ತೀನಿ ಬೇಕಾದ್ರೆ, ನಾನು ಬರ್ತೀನಿ ತಡಿ, ಹೆಲ್ಪ್ ಮಾಡ್ತೀನಿ.
ಏನು ನೀನು ಮಾಡ್ತಿ?
ಉಂಡಿ.
ಆವಾಗಲೇ ಮಾಡೋಣ ಬಾ ಅಂದ್ರೆ ಒಲ್ಲೆಂದು
ಅವಾಗ ಮಾತಾಡಕತ್ತಿದ್ದೆ ಫ್ರೆಂಡ್ ಜೊತೆ.
ಏನು ಮಾತಾಡಕತ್ತಿದ್ದಿ?
ಅವಾಗ ಅದೇ ಆಕಿ ಫೋಟೋ ಕಳಿಸು.
ಇದನ್ನ ಇದ್ರಾಗ ಇಟ್ರೆ ಕೈ ಸುಡುತ್ತೆ ನಮ್ದು. ಏಲಕ್ಕಿ ಜಜ್ಜಿಕೊಂಡು ನನಗೆ ಒಂದು
ನಾಲ್ಕಾ? ಹ್ಞೂ.
ನಾಲ್ಕೈದು ಜಜ್ಜಿ ಕೊಡು.
ಫ್ರೆಂಡ್ಸ್, ನಮ್ಮ ಮಮ್ಮಿಗೆ ಏಲಕ್ಕಿ ಜಜ್ಜಿ ಕೊಡ್ತೀವಿ.
ನವ್ಯಾಗ ಮತ್ತೆ ಕಟ್ ಮಾಡಿದ್ದೇನೆ.
ಇಲ್ಲ ಇಲ್ಲ ಇಲ್ಲ.
ನವ್ಯಾಗ ಮನಗಿಸಿದ್ದೆ, ಒಂದು ಅರ್ಧ ತಾಸು ಮಕ್ಕೊಂಡಿಲ್ಲ ಆಕಿ. ಮನಗಿಸಿದ್ದೆ, ಆಕಿ ಮಕ್ಕೊಂಡಾಗ ನಂದು ವೀಡಿಯೋ ಡಿಲೀಟ್ ಆಗಿತ್ತು ನೋಡ್ರಿ. ಮತ್ತು ಅದನ್ನ ಎಡಿಟ್ ಮಾಡಿ ಅದನ್ನೆಲ್ಲ ಹೊಳ್ಳಿ ಹಾಕ್ರಾಗಿನ ಎದ್ದಾಗ್ಬಿಟ್ಲಕ್ಕಿ. ಬಂದು ಇದು ಹಿಟ್ಟು ನಾದಾಕತ್ತಿದ್ನಲ್ಲ ಅವಾಗ ಎದ್ಲು.
ಇಲ್ಲ, ಆರೆಂಜ್ ತಿನ್ನಕೊಂತಿದ್ದೆ.
ಹಣ್ಣು ತೆಗೆದಿಟ್ಟಿದ್ದೆ ಮೊನ್ನೆ ತಿನ್ಬೇಕಂತೇಳಿ, ತಿಂದೆ. ಅದನ್ನ ತಿನ್ನೋರಾಗಿನ ಎದ್ಲು ಆಕಿ. ಎದ್ಮೇಲೆ ಮತ್ತೆ ಆಕಿ ತಿನ್ನಿಸಿದೆ. ಯಾಕಂದ್ರೆ ಬೆಳಿಗ್ಗೆ ಸ್ವಲ್ಪ ತಿಂದ್ಲ ಮತ್ತು ಹೊಟ್ಟೆ ಹಸುವಾಗ್ಬಿಡುತ್ತೆ ಅದಕ್ಕೆ, ಬೇಗ ಹೊಟ್ಟೆ ತುಂಬಲ್ಲ ಅದು.
ಸ್ವಲ್ಪ ತಿಂದಿದ್ಲು. ಹ್ಞೂ,
ನನಗೆ ಗೊರ್ರ ಅನ್ನಕತ್ತಿತ್ತು, ಅದಕ್ಕೆ ಹಣ್ಣು ತಿಂದೆ.
ನಾನು ಈಗ ತಿಂತೀನಿ ಏಲಕ್ಕಿ ಜಜ್ಜಿ.
ಏಲಕ್ಕಿ ಜಜ್ಜಿ ಕೊಡ, ಅದಕ್ಕೆ ಹಾಕ್ಬೇಕು.
ಹ್ಞೂ, ನೀ ಮಾಡ್ತಿರ್ತೀಯ, ನಾನು ತಿಂದು ಅರ್ಬಿ ಒಣ ಹಾಕಿ ಬರ್ತೀನಿ.
ಈಗ ಇವು ಇಟ್ಟಿಟ್ಟದಾವು, ಎಣ್ಣೆ ಕರ್ದ್ಮೇಲೆ ಇನ್ನೂ ದಪ್ಪ ಆಕ್ಕವು, ಅದ್ರಾಗ ಹಾಕಿದ ಮೇಲೆ ಇನ್ನೂ ದಪ್ಪ ಆಕ್ಕವು.
ಹ್ಞೂ ಹ್ಞೂ, ಅದಕ್ಕೆ ಸಣ್ಣ ಸಣ್ಣ ಮಾಡಂತ ಹೇಳಿದ್ದು.
ಏನೇನು ಆಕೈತಿ ನೋಡ್ತೀನಿ, ಹೆಂಗೆ ಬರ್ತಾವೇನೋ ಗೊತ್ತಿಲ್ಲ.
ಹ್ಞೂ
ಜಾಸ್ತಿ ಕ್ವಾಂಟಿಟಿ ಒಳಗೆ ಮಾಡಾಕತ್ತೀನಿ, ಕಡ್ಮೆ ಎಷ್ಟು ದಿವಸ ಬರೀ ಒಂದೊಂದು ಪ್ಯಾಕೆಟ್ನ್ಯಾಗ ಮಾಡ್ತಿದ್ದೆ, ಇವತ್ತು ಒಂದು 2 ಪ್ಯಾಕೆಟ್ನಷ್ಟು ಮಾಡಾಕತ್ತೀನಿ, ಜಾಸ್ತಿನೇ ಆಗೈತಿ.
ಹ್ಞೂ ಹ್ಞೂ ಓಕೆ, ಮಾಡು. ಫ್ರೆಂಡ್ಸ್, ನಾವು ಮತ್ತೆ ಸಿಗ್ತೀವಿ.